ಒಂದು ಮರದ ಗಾಣ, ಒಂದು ಜೋಡಿ ಎತ್ತುಗಳು ಎಲ್ಲ ಸೇರಿ ಹತ್ತತ್ರ ಮೂರು ಲಕ್ಷ ಖರ್ಚು ಬರುತ್ತೆ ಮೇಡಮ್.
ಮೂರು ಲಕ್ಷ.
ಹಾಂ ಮೇಡಮ್. ಮೇಡಮ್ ಹೆಚ್ಚು ಕಡಿಮೆ ಮೂರು ಮಿಷಿನಿಂದ ದಿನಕ್ಕೆ ಮುನ್ನೂರು ಲೀಟರ್ ಎಣ್ಣೆ ತೆಗಿತೀವಿ ನಾವು. ಶೇಂಗಾ ಬರ್ತಾ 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 ತನ್ನೊಳಗಿರೋ ಎಣ್ಣೆ ಬಿಡ್ತಾ ಹೋಗುತ್ತೆ. ಇದನ್ನ ಕ್ಯಾಟಲ್ ಫೀಡ್ಗೆ ಯೂಸ್ ಮಾಡ್ತೀವಿ ಮೇಡಮ್.
ಓಕೆ,
ಕೆಲವೆಲ್ಲ ಫರ್ಟಿಲೈಸರ್ಗೆ ಹೋಗುತ್ತೆ. ಇದು ಸೂರ್ಯಕಾಂತಿ ಹಿಂಡಿ.
ಸಖತ್ ಟೇಸ್ಟಿ ಆಗಿದೆ ಸರ್, ಸ್ವೀಟ್ ಸ್ವೀಟ್ ಆಗಿದೆ.
ಹಾಂ ಮೇಡಮ್, ನಾಟಿ ಬೀಜ ಶಕ್ತಿ ಅದು. ಪ್ರತಿ ಸರಿನೂ ನಾವು ಶೇಂಗಾ ನಮ್ಮ ರೈತರಿಂದ ತಗೊಂಡು ನಮ್ಮ ಡಿಕಾಟಿಕೇಟ್ಗಳು ರೆಡಿ ಮಾಡ್ಕೊಂಡಾಗ ಮೂರು ಟನ್ ಶೇಂಗಾ ಇಲ್ಲಿ ಮಿನಿಮಮ್ ಬರುತ್ತೆ ಮೇಡಮ್.
ಮೂರು ಟನ್ನು
ಮೂರು ಸಾವಿರ ಕೆ ಜಿ ಬರುತ್ತೆ. ಅದು ಹತ್ತರಿಂದ ಹದಿನೈದು ದಿನ ತನಕ ಆಗುತ್ತೆ. ಇನಿಷಿಯಲಿ ಒಂದು ನಲ್ವತ್ತು ಲಕ್ಷ ಆಗಿತ್ತು ಮೇಡಮ್. ಈಗ ಬರ್ತಾ ಬರ್ತಾ ಅರವತ್ತು ಲಕ್ಷಕ್ಕೆ ಬಂದಿದೆ.
ಸರ್, ಒಂದು ಸೈಟೇ ಬರೋದಲ್ಲ ಸರ್ ಬೆಂಗಳೂರಲ್ಲಿ.
ಏನು ಮಾಡ್ತೀರಿ ಮೇಡಮ್, ಸೈಟು ಮನೆ ಇಟ್ಕೊಂಡು ಆರೋಗ್ಯ ಸೆಟ್ಲ್ ಆದ್ಮೇಲೆ ನಮ್ಗೆ ನಾಲ್ಕು ಲೀಟರ್ ಎಣ್ಣೆ ಸಿಗುತ್ತೆ ನೋಡ್ರಿ. ಅಂದರೆ ಮೂರು ಕೆ ಜಿ ಬೀಜಕ್ಕೆ ಒಂದು ಲೀಟರ್ ಎಣ್ಣೆ ತಯಾರಾಗುತ್ತೆ ಮೇಡಮ್. ನಮ್ಮ ಇಲ್ಲಿ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ, ಕುಸುಬೆ, ಸೂರ್ಯಕಾಂತಿ, ಹುಚ್ಚೆಳ್ಳು, ಬಾದಾಮಿ ಮತ್ತು ಆರ್ಡರ್ಗಳಿದ್ದಾಗ ಹರಳೆಣ್ಣೆ.
ಓಕೆ, ನಿಮ್ಮ ಮಗ ಅವಾಗ ಬೇರೆಯವ್ರ ಕೈ ಕೆಳಗಡೆ ದುಡಿತಾ ಇದ್ರು, ಇವಾಗ ನಿಮ್ಮ ಮಗನ ಅಂಡರಲ್ಲೇ ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ ನೋಡಿ.
ಆದರೆ ಅದೊಂಥರ ಆರಾಮಾಗಿತ್ತು, ಇದು ಭಾಳ ಟೆನ್ಷನ್.
ಓಕೆ,
ಇಷ್ಟು ಸ್ಲೋ ಆಗಿ ತಿರುಗುತ್ತೆ ಮೇಡಮ್, ನಿಮಿಷಕ್ಕೆ ಎರಡರಿಂದ ಮೂರು ರೌಂಡ್ ಈ ಥರ
ಹ್ಮ್ ಅಷ್ಟೇನೆ.
ಅಷ್ಟೇ ಮೇಡಮ್.
ಎಷ್ಟು ರೌಂಡ್ ಬರಬೇಕಾಗುತ್ತೆ ಸರ್?
ಮೇಡಮ್ ಹೆಚ್ಚು ಕಡಿಮೆ ಮೂರು ಗಂಟೆ ಆಗ್ಬೇಕು ಮೇಡಮ್ ಇದು ಒಂದು ಬ್ಯಾಚ್ ಎಣ್ಣೆ ಆಗಲಿಕ್ಕೆ.
ಹಾಂ, ಎಷ್ಟು ರೌಂಡ್ ಬರಬೇಕು ಸರ್ ಇವಾಗ ಅದೆಲ್ಲ ಕಂಪ್ಲೀಟ್ ಆಗ್ಬೇಕಂತ ಹೇಳಿದ್ರೆ?
ಮೇಡಮ್ ರೌಂಡ್ ಲೆಕ್ಕ ಹಾಕಿದ್ರೆ ಇದು ನಿಮಿಷಕ್ಕೆ ಎರಡು ರೌಂಡ್ ಅಂದರೆ ಒಂದು ಗಂಟೆಗೆ ಹತ್ತತ್ರ ನೂರ ಇಪ್ಪತ್ತು ರೌಂಡ್ ಆಗುತ್ತೆ. ಮೂರು ಗಂಟೆಯಲ್ಲಿ ಮುನ್ನೂರ ಅರವತ್ತು ರೌಂಡ್ ಮೇಡಮ್, ಅಪ್ರಾಕ್ಸಿಮೇಟ್ ಮುನ್ನೂರ ಅರವತ್ತರಿಂದ ನಾನ್ನೂರು ರೌಂಡ್ ಅದು ತಿರುಗಿದ್ರೆ ನಮಗೆ ಒಂದು ಬ್ಯಾಚ್ ಎಣ್ಣೆ ರೆಡಿ ಆಗುತ್ತೆ. ಹನ್ನೆರಡು ಕೆ ಜಿ ಬೀಜಕ್ಕೆ ನಾಲ್ಕೂವರೆಯಿಂದ ಐದು ಲೀಟರ್ ತನಕ ಎಣ್ಣೆ ಸಿಗುತ್ತೆ. ಆ ಎಣ್ಣೆನ ಸೂರ್ಯನ ಬಿಸಿಲಲ್ಲಿಟ್ಟು ಡ್ರೈ ಮಾಡಿ ಅದ್ರಲ್ಲಿ ಗಸಿ ಎಲ್ಲ ಸೆಡಿಮೆಂಟ್ ಸೆಟ್ಲ್ ಆಗಬೇಕು ಅಂತೀವಿ. ಸೆಟ್ಲ್ ಆದ್ಮೇಲೆ ನಮ್ಗೆ ನಾಲ್ಕು ಲೀಟರ್ ಎಣ್ಣೆ ಸಿಗುತ್ತೆ ನೋಡ್ರಿ. ಅಂದರೆ ಮೂರು ಕೆ ಜಿ ಬೀಜಕ್ಕೆ ಒಂದು ಲೀಟರ್ ಎಣ್ಣೆ ತಯಾರಾಗುತ್ತೆ ಮೇಡಮ್.
ಅಷ್ಟು ಶ್ರಮ ಬೇಕಾ ಸರ್?
ಹಾಂ ಮೇಡಮ್, ಅಷ್ಟು ಶ್ರಮ.
ಅಷ್ಟೇ ಬರೋದು ಮೂರು ಗಂಟೆ ಟೈಮ್ ಇದು ಮಾಡಿದ್ರೆ.
ಹೌದು ಮೇಡಮ್, ಅಷ್ಟು ಶ್ರಮ ಪಟ್ಟರೆ ಶುದ್ಧವಾದ ಎಣ್ಣೆ ಸಿಗುತ್ತೆ ಮೇಡಮ್.
ಓಕೆ, ಇದು ಮಷೀನಲ್ಲಿ ಮಾಡಿದರೆ
ಅದರಲ್ಲಿ ಒಂದರಿಂದ ಒಂದೂವರೆ ಗಂಟೆ ಬೇಕಾಗುತ್ತೆ ಮೇಡಮ್. ಹದಿನೈದು ಕೆ ಜಿ ಬೀಜ.
ಹದಿನೈದು ಕೆ ಜಿಗೆ ಒಂದರಿಂದ ಒಂದು, ಅಂದರೆ ಅದಕ್ಕಿಂತ ಇದೇ ಜಾಸ್ತಿ ಟೈಮ್ ಹಿಡಿಯುತ್ತೆ.
ಹೌದು ಮೇಡಮ್, ಅಷ್ಟು ಶ್ರೇಷ್ಠ ಇದು, ಅಷ್ಟು ಶುದ್ಧ.
ಅಂದರೆ ರುಚಿನೂ ಅಷ್ಟೇ ಬರುತ್ತೆ ಸರ್ ಅದು ಕಂಪ್ಯಾರಿಸನ್ ಮಾಡಿದರೆ.
ಹೌದು ಮೇಡಮ್, ಎಕ್ಸಾಕ್ಟ್ಲಿ ಮೇಡಮ್. ಇದ್ರ ಕ್ವಾಲಿಟಿನೇ ಬೇರೆ ಮೇಡಮ್. ಹೇಳಿದ ತಾಯಿ ಹಾಲಿಗೆ ಈಕ್ವಲೆಂಟ್ ಮೇಡಮ್ ಗಾಣದ ಎಣ್ಣೆಗಳು.
ಓಕೆ, ಏನೆಲ್ಲ ಮಾಡ್ತೀರಾ ಸರ್ ಇಲ್ಲಿ? ಏನೆಲ್ಲ ಎಣ್ಣೆಗಳನ್ನ ತಯಾರು?
ಮೇಡಮ್ ಇಲ್ಲಿ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ, ಕುಸುಬೆ, ಸೂರ್ಯಕಾಂತಿ, ಹುಚ್ಚೆಳ್ಳು, ಬಾದಾಮಿ ಮತ್ತು ಆರ್ಡರ್ಗಳಿದ್ದಾಗ ಹರಳೆಣ್ಣೆ
ಓಕೆ ಓಕೆ, ಅಂದರೆ ಎಲ್ಲನೂ ಇದೇ ರೀತಿಯಾಗಿ ತಯಾರು ಮಾಡ್ತೀರಾ?
ಎಲ್ಲ ಇದೇ ರೀತಿಯಾಗಿ ತಯಾರಾಗುತ್ತೆ ಮೇಡಮ್.
ಓಕೆ,
ಸರ್ ಈಗ ನೀರು ಹಾಕ್ತಾ ಹೋಗ್ತೀವಿ ಮೇಡಮ್.
ಹ್ಞೂ, ಈಗ ಸ್ವಲ್ಪ ಅಷ್ಟೇ, ಸ್ವಲ್ಪ ಕ್ವಾಂಟಿಟಿ.
ಹಾಂ ಮೇಡಮ್, ಹಾಂ ಮೇಡಮ್. ಅಂದರೆ ನಮಗೆ ಎಷ್ಟು ಎಮ್ ಎಲ್ ಬೇಕಾಗುತ್ತೆ ಅಂತ ಗೊತ್ತಿರುತ್ತೆ. ಈ ಲೋಟ ಹತ್ತತ್ರ ಇನ್ನೂರು ಎಮ್ ಎಲ್ ನೀರು ಹಿಡಿಯುತ್ತೆ ಮೇಡಮ್.
ಹ್ಞೂ ಹ್ಞೂ
ಈ ಹನ್ನೆರಡು ಕೆ ಜಿ ಬೀಜಕ್ಕೆ ಹೆಚ್ಚು ಕಡಿಮೆ ನಾನ್ನೂರು ಎಮ್ ಎಲ್ ತನಕ ನೀರು ಬೇಕಾಗ್ತದೆ.
ಓಕೆ, ಹ್ಞೂ ಹ್ಞೂ, ಅವಾಗ ಅವಾಗ ಆಗ್ತಾ ಇರಬೇಕು ನೋಡ್ಕೊಂಡು.
ಇಲ್ಲ ಈಗ ಹಾಕ್ಬಿಡ್ತೀವಿ ಮೇಡಮ್. ಈಗ ಒಂದು ಐದು ನಿಮಿಷಕ್ಕೆ ಮುಗ್ದೋಗ್ಬಿಡುತ್ತೆ, ಮತ್ತು ನೀರಿನ ಅವಶ್ಯಕತೆ ಇರಲ್ಲ.
ಹ್ಞೂ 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 ಓಕೆ,
ನಾವು ಈಗ ಸ್ಟಾರ್ಟಿಂಗ್ ಕರೆಕ್ಟಾಗಿ ನೀರು ಹಾಕ್ಬಿಟ್ರೆ ಮುಂದೆ ಪ್ರೊಸೆಸ್ ಈಸಿಯಾಗಿ ನಡೀತಾ ಹೋಗುತ್ತೆ ಮೇಡಮ್.
ಹೌದು.
ಈಗ ಫಸ್ಟ್ ರೌಂಡಲ್ಲಿ ಏನು ನೀರು ಹಾಕಿರ್ತೀವಲ್ಲ madam, two hundred M L ಅದೆಲ್ಲ ಒಳಗೆ ಹೋಗ್ಬಿಡುತ್ತೆ.
ಹ್ಮ್. ಓಕೆ.
ಈಗ ಇನಿಷಿಯಲ್ ಬೈಂಡಿಂಗ್ ಶುರು ಆಗುತ್ತೆ ಮೇಡಮ್. ಹೇಗೆ ಅಂದ್ರೆ ನೀವು ಹಿಟ್ಟು ನಾದ್ಕೋತಾ ಇರ್ತೀರಾ ರೊಟ್ಟಿ ಚಪಾತಿ ಮಾಡ್ಲಿಕ್ಕೆ, ಎಷ್ಟು ಹದದಲ್ಲಿ ನೀರು ಬೇಕು ಅಂತ ನೀರು ಮಿಕ್ಸ್ ಮಾಡ್ಕೋತಾ ಹೋಗ್ತೀರಲ್ಲ, ಅದೇ ವಿಧಾನ ಮೇಡಮ್ ಇಲ್ಲಿ.
ಹ್ಮ್. ಓ, ಇಲ್ಲೂ ರಂಗೋಲಿ ಎಲ್ಲ ಬಿಟ್ಟು ಒಂದ್ ರೀತಿಯಾಗಿ ಆಚರಣೆ ಮಾಡ್ತೀರಾ ಸರ್ ನೀವು ಸ್ಟಾರ್ಟಿಂಗು?
ಮೇಡಮ್ ಇದು ನಮಗೆ ಶಿವಲಿಂಗ ಇದ್ದಾಗೆ, ಅವನ್ ನಂದಿ, ಶಿವನ್ ಮುಂದೆ ನಂದಿ ಇರ್ತಾನೆ, ಹಂಗಾಗಿ ಇದು ಶಿವನೇ ಗಾಣಿಗರಿಗೆ ಕೊಟ್ಟಿದ್ದು ಅಂತ ಹೇಳ್ತಾರೆ ಮೇಡಮ್.
ಹ್ಮ್ ಹ್ಮ್.
ಅವ್ನು ಕಲ್ಸ್ಕೊಟ್ಟಿದ್ದು ವಿದ್ಯೆ ಅಂತ. ಸೊ ಪ್ರತಿದಿನ ಶಿವನ್ ಆರಾಧಕರಾಗಿ ಶಿವನ್ ಪೂಜೆ ಮಾಡ್ತಾ ಇಲ್ಲಿ ಒಳ್ಳೆ ಎಣ್ಣೆಗಳು ತಯಾರಿಸ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ದಿನನಿತ್ಯ ಜೀವನ ಮೇಡಮ್.
ಓಕೆ. ಇವ ಇದಕ್ಕೂ ಇವತ್ತು ಕಡಲೆ ಬೇರೆ ಯಾವ್ದಾರು ಹಾಕ್ತೀರಾ ಸರ್?
ಹಾಂ ಮೇಡಮ್, ಇವತ್ತು ಈಗ ಈ ವಾರ ಫುಲ್ ಕಡಲೆಕಾಯಿ ಪ್ಲಾನ್ ಇದೆ.
ಓಕೆ.
ಸೊ ನಮ್ದು ಹೆಂಗೆ ಶೆಡ್ಯೂಲ್ ಇರುತ್ತೆ ಅಂದರೆ ಮೇಡಮ್, ವಾರದಲ್ಲಿ ನಾಲ್ಕರಿಂದ ಐದು ದಿನ ಶೇಂಗಾನೆ ಮಾಡ್ತೀವಿ. ಹೆಚ್ಚು ಶೇಂಗಾ ಎಣ್ಣೆ ಹೋಗೋದು ನಮ್ದು. ಒಂದಿನ ಕೊಬ್ಬರಿ ಇರ್ತದೆ, ಒಂದಿನ ಸೂರ್ಯಕಾಂತಿ, ಒಂದಿನ ಹುಚ್ಚೆಳ್ಳು.
ಹ್ಮ್ ಹ್ಮ್.
ರೀಸೆಂಟಾಗಿ ನಿನ್ನೆ ತನಕ ಸೂರ್ಯಕಾಂತಿ ನಡೀತು.
ಓಕೆ.
ಅದನ್ನೆಲ್ಲ ತೋರಿಸ್ತೀನಿ ಒಳಗೆ ಹೇಗೆ ಅದು ಹಿಂಡಿ ಹೇಗಿರುತ್ತೆ, ಎಣ್ಣೆ ಹೇಗಿರುತ್ತೆ ಅಂತ.
ಓಕೆ. ಮತ್ತೆ ಈ ಗಾಣಕ್ಕೂ ನಾವಿವಾಗ ಶೇಂಗಾ ಬನ್ನಿ, ನಮ್ಮ ಚಳ್ಳಕೆರೆ ನಾಟಿ ಶೇಂಗಾ ಬೀಜ.
ಈಗ ಮತ್ತೆ ಶೇಂಗಾ ಹಾಕ್ತಾ ಇದ್ದೀವಿ ಮೇಡಮ್ ಇದಕ್ಕೆ ಸಹ. ಹಾಂ ಮೇಡಮ್, ಚಳ್ಳಕೆರೆ ಯಾಕೆ ಅಂತ ನಾವು ಯಾವಾಗಲೂ ಸಹ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ವಿ. ಈ ಮಣ್ಣಿನ ಗುಣಗಳು ಮೇಡಮ್, ಈ ಬಯಲು ಸೀಮೆಯಲ್ಲಿ ಬಂದಾಗ ಇಲ್ಲಿ ಹೆಚ್ಚು ಮಳೆ ಇರಲ್ಲ ಮೇಡಮ್. ಇರೋ ಮಳೆಯಲ್ಲಿ ಅಷ್ಟು ಸತ್ವಯುತವಾಗಿ ಬೆಳೀತವೆ.
ವಾವ್,
ಈ ಮಣ್ಣಿನ ಗುಣಗಳೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಅಷ್ಟು ಶ್ರೇಷ್ಠವಾಗಿ ಶೇಂಗಾ ಬೆಳೆಯುತ್ತೆ ಮೇಡಮ್.
ಇದು ಸೇಮ್ ಪ್ರೊಸೆಸ್ಸು Sir.
ಹಾಂ madam, same process.
Sir ಪ್ರತಿಯೊಂದು ಗಾಣಕ್ಕೂ ಎರಡು ಎತ್ತುಗಳನ್ನ ಬಳಸ್ತೀರಾ?
ಎರಡು ಎತ್ತಿ ಇರ್ತವೆ ಮೇಡಮ್.
ಒಂದೇ ಬಳಸಿರಾಗಲ್ವಾ?
ಒಂಟಿ ಬಳಸ್ಬೋದು ಮೇಡಮ್, ಅದಕ್ಕೆ ತುಂಬ ಶ್ರಮ ಆಗುತ್ತೆ.
ಓಕೆ.
ಇಬ್ರು ಆದರೆ ಎಳೆಯೋದು ಈಸಿ ಅಲ್ಲ ಮೇಡಮ್, ಜೋಡಿ ಅಂತ ಹೇಳ್ತೀವಲ್ಲ ಹಾಗೆ.
ಹಾಂ, ಜೋಡೆತ್ತುಗಳು. ಹಾಗಾಗಿ ಎರಡಿದ್ರೆ ಇದು ಎಷ್ಟು ಎತ್ತುಗಳಿದಾವೆ ಸರ್?
ಹಾಂ, ನಮ್ಮ ಹತ್ರ ಒಟ್ಟು ಹೇಳಿದೆ ಮೇಡಮ್.
ಏಳು.
ಹಾಂ ಮೇಡಮ್,
ಹೆಂಗೆ ಸರ್ ಮೇಂಟೆನೆನ್ಸು? ಅದಕ್ಕೆ ಫುಡ್ಡು, ಅದಕ್ಕೆ ಹಿಂಡಿ ಬೂಸ ಎಲ್ಲ ಕೊಡಬೇಕಲ್ಲ ಸಪ್ರೇಟಾಗಿ?
ಹಿಂಡಿ ನಮ್ಮಲ್ಲೇ ಸಿಗುತ್ತೆ, ಹುಲ್ ತರ್ತೀವಿ.
ಹಾಂ.
ಎಲ್ಲ ಸ್ಟಾಫ್ ಇದ್ದಾರೆ, ಎಲ್ಲ ಸೇರಿ ಟೀಮ್ ವರ್ಕ್ ನಡೀತಾ ಇದೆ ಮೇಡಮ್.
ಓಕೆ. ಎಷ್ಟು ಜನ ಸ್ಟಾಫ್ ಕೆಲಸ ಮಾಡ್ತಾರೆ ಇಲ್ಲಿ?
ಹದಿಮೂರು ಜನ ಸ್ಟಾಫ್ ಇದ್ದಾರೆ ಮೇಡಮ್.
ಹದಿಮೂರು ಜನನಾ?
ಹಾಂ ಮೇಡಮ್.
ಡೈಲಿ ಹಾಗಾದರೆ ಡೈಲಿ ಕೆಲಸ ಇರುತ್ತೆ.
ಹಾಂ ಮೇಡಮ್, ಡೈಲಿ ಸೋಮವಾರ ಮಾತ್ರ ರಜೆ ಮೇಡಮ್. ಸೋಮವಾರ ಶಿವನ್ ವಾರ ಅಲ್ವಾ, ಆಗ ಆ ದಿನ ಒಂದಿನ ರಜೆ ಇರುತ್ತೆ.
ಹ್ಞೂ ಹ್ಞೂ. ಓಕೆ. ಇಲ್ಲಿ ಯಾರಾದರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಮೇಡಮ್.
ಈ ಬರೋರು ಇಷ್ಟ ಇದ್ದವರೆಲ್ಲ ಬರ್ತಾರಾ?
ಆಸಕ್ತಿ ಇದ್ದರೆ ಇಂಥ ಗಾಣಗಳು ಹೆಚ್ಚಾಗಬೇಕು ಅಂತ ನಮ್ಮ ಬಯಕೆ ಇರೋದು ಮೇಡಮ್. ಭಾರತದಲ್ಲಿ ಪ್ರತಿ ಊರಲ್ಲೂ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಗಾಣಗಳಾಗ್ಬೇಕು ಮೇಡಮ್. ಸೊ ಎಲ್ಲರೂ ಬಂದ್ರೆ ಆಸಕ್ತರು, ನಿಜವಾದ ಆಸಕ್ತಿ ಇದ್ದು ನಮ್ಮ ಜೊತೆ ಇದ್ದು ಕೆಲಸ ಮಾಡ್ಕೊಂಡು ಎಲ್ಲ ಕಲ್ತ್ಕೊಂಡು ಹೋಗ್ಬೋದು. ಅದಕ್ಕೊಂದು ರೂಪಾಯಿ ಚಾರ್ಜ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಯಾರೇ ಆಸಕ್ತಿ ಇದ್ರು ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ, Digital Maadhyama ಮೂಲಕ.
ಹ್ಞೂ. ನೀವು ಟ್ರೈನಿಂಗ್ ಕೊಡ್ತೀರಾ?
ಬಾ ನಾವೇ ಟ್ರೈನಿಂಗ್ ಕೊಡ್ತೀವಿ. ಅವ್ರು ಉಳ್ಕೊಳಕ್ಕೆಲ್ಲ ಅವರೇ ವ್ಯವಸ್ಥೆ ಮಾಡ್ಕೊಳ್ಳಿ. ನಮ್ಮ ಕ ಸಂಸ್ಥೆಗೆ ಒಂದು ರೂಪಾಯಿ ಅವ್ರು ಪೇ ಮಾಡೋದು ಬೇಡ. ಇಲ್ಲಿ ಆಸಕ್ತಿಯಿಂದ ಕೆಲಸ ಮಾಡಿ ಕಲ್ತ್ಕೊಂಡೋಗಿ ಅವ್ರ ಊರುಗಳು ಸಹ ಗಾಣ ಶುರು ಮಾಡಲಿ. ಇದರಿಂದ ಸುಮಾರು ಜನ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಸಿಗುತ್ತೆ ನಿಮಗೆ.
ಕೆಲಸ. ಹೌದು
ಅದಷ್ಟೇ ಅಲ್ಲ, ನೀವು ಸ್ವಾವಲ ಸ್ವಾವಲಂಬಿಗಳಾಗ್ತೀರಾ. ನಿಮ್ಮ ಊರಲ್ಲಿ ನೂರಾರು ಜನಕ್ಕೆ ಉದ್ಯೋಗ ಕೊಡೋ ಶಕ್ತಿ ಬರುತ್ತೆ ನಿಮಗೆ. ಆ ಥರ ಆಸಕ್ತಿ ಇದ್ರೆ ದಯಮಾಡಿ ಬನ್ನಿ, ನಾನು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ
ಸರ್. ಇದು ಈ ಥರ ಒಂದು ಗಾಣ ಹಾಕ್ಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ ಸರ್ ಇದೊಂದು ಗಾಣಕ್ಕೆ?
ಮೇಡಮ್. ಒಂದು ಗಾಣ ಹಾಕಬೇಕು ಅಂದ್ರೆ ಇದರಲ್ಲಿ ಸುಮಾರಷ್ಟು ಆಸ್ಪೆಕ್ಟ್ಸ್ ಇನ್ವಾಲ್ವ್ ಆಗಿರುತ್ತೆ ಮೇಡಮ್.
ಓಕೆ.
ಇದಕ್ಕೆ ನೀವು ಫ್ಲೋರಿಂಗ್ ರೆಡಿ ಮಾಡ್ಕೊಬೇಕು, ರೂಫಿಂಗ್ ರೆಡಿ ಮಾಡ್ಕೊಬೇಕು. ಅದು ನಿಮ್ಮ ನಿಮ್ಮ ಕೆಪಾಸಿಟಿಗಳ ಮೇಲೆ ಡಿಪೆಂಡು. ಅದು ಬಿಟ್ಟು ಬರೀ ಒಂದು ಮರದ ಗಾಣ, ಒಂದು ಜೋಡಿ ಎತ್ತುಗಳು ಎಲ್ಲ ಸೇರಿ ಹತ್ತತ್ರ ಮೂರು ಲಕ್ಷ ಖರ್ಚು ಬರುತ್ತೆ ಮೇಡಮ್.
ಮೂರು ಲಕ್ಷ?
ಹಾಂ ಮೇಡಮ್. ಈ ಮರದ ಗಾಣ ವಿತ್ ಟ್ರಾನ್ಸ್ಪೋರ್ಟೇಷನ್ ನಮ್ಮ ಆಚಾರಗಳ ತಯಾರಿಸ್ತೀವಿ.
ಓ, ನೀವೇ?
ನಾವೇ ಇನ್ the sense ಆಚಾರ ಇದ್ದಾರೆ ಮೇಡಮ್, ಅವರಿಗೆ ಈ ಥರ ಬಾಗೆ ಮರಗಳು ಬಳಸಿ ಮಷಿನ್ ಎಲ್ಲ ಮೇಡಮ್, ಕೈಯಲ್ಲಿ ಕೆತ್ತನೆ ಮಾಡೋದು.
ಅದು ಮಷೀನಲ್ಲಿ ತಯಾರಿಸಲ್ಲ?
ಅದು ಸಹ ಸಾಧ್ಯ ಒಂದಿನ ಮಾಡೋಣ ನಾವು. ಈ ಮರ ಬಾಗೆ ಮರ ಮೇಡಮ್. ಇವತ್ತು ಈ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ನಲವತ್ತರಿಂದ ಐವತ್ತು ವರ್ಷದ ಮರ ಮೇಡಮ್. ಅಷ್ಟು ದಪ್ಪ ಬಡ್ಡೆ ಇರಬೇಕು ಅದ್ರದ್ದು. ಅದನ್ನ ವಿತ್ ಫಾರೆಸ್ಟ್ ಪರ್ಮಿಷನ್ನು ಮರ ತೊಗೊಂಬರ್ತೀವಿ. ಇವಾಗ ಹೆಚ್ಚಿಂದು ಮರಗಳು ಆಂಧ್ರ, ತಮಿಳ್ನಾಡುಗಳು ಉಳ್ಕೊಂಡಿದೆ. ಕರ್ನಾಟಕದಲ್ಲಿ ಸುಮಾರಷ್ಟು ಡಿಫಾರೆಸ್ಟೇಷನಿಂದ ಮರಗಳು ಕಣ್ಮರೆ ಆಗಿದೆ. ಸೊ ಎಲ್ಲಿ ಮರ ಇರುತ್ತೆ ಅಲ್ಲಿ ಫಾರೆಸ್ಟ್ ಪರ್ಮಿಷನ್ ತೊಗೊಂಡು ಮರ ತೊಗೊಂಡು ಬಂದು ಆಚಾರ್ಯ ಕೆತ್ತನೆ ಮಾಡಿ ಅದನ್ನು ಟ್ರಾನ್ಸ್ಪೋರ್ಟೇಷನ್ ಮೂಲಕ ಕರ್ನಾಟಕದ ಯಾವುದೇ ಊರಿಗೆ ತರ್ಲಿಕ್ಕೆ ಮತ್ತೆ ಎರಡು ಲಕ್ಷ ಖರ್ಚು ಬರುತ್ತೆ. ಒಂದು ಜೋಡಿ ಎತ್ತು ನಿಮಗೆ ಗೊತ್ತಿದೆ, ಹಾಸನ ಅರಸೀಕೆರೆಯವರು ಚನ್ನರಾಯಪಟ್ಟಣ ಗಣಸಿ ಸಂತೆಗೆ ಹೋದರೆ ಒಂದೂವರೆ ಲಕ್ಷ ಇಲ್ಲದೆ ಒಂದು ಎತ್ತು ಒಂದು ಜೋಡಿ ಎತ್ತು ಸಿಗಲ್ಲ. ಸೊ ಹತ್ತತ್ರ ಮೂರಿಂದ ಮೂರುವರೆ ಲಕ್ಷ ಅನ್ಕೋಬೋದು ಮೇಡಮ್ ಒಂದು ಗಾಣ ರೆಡಿ ಆಗಲಿಕ್ಕೆ ವಿತ್ ಎತ್ತು. ಫ್ಲೋರಿಂಗು ರೂಫಿಂಗ್ ಎಲ್ಲ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಬೋದು. ಎಲ್ಲ ಸೆಟಪ್ ಸೇರಿ ಒಂದೇ ಒಂದು ಗಾಣ ಹಾಕ್ಲಿಕ್ಕೆ ಅಡಿಯಿಂದ ಮುಡಿವರೆಗೂ ಐದು ಲಕ್ಷ ಖರ್ಚು ಬರುತ್ತೆ ಮೇಡಮ್.
ಹಾಗಾದ್ರೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಸರ್ ಎಲ್ಲ ಸೇರಿ ಟೋಟಲ್ಲು?
ಇನಿಷಿಯಲಿ ಒಂದು ನಲ್ವತ್ತು ಲಕ್ಷ ಆಗಿತ್ತು ಮೇಡಮ್, ಈಗ ಬರ್ತಾ ಬರ್ತಾ ಅರವತ್ತು ಲಕ್ಷಕ್ಕೆ ಬಂದಿದೆ.
ಸರ್ ಒಂದು ಸೈಟೇ ಬರೋದಲ್ಲ ಸರ್ ಬೆಂಗಳೂರಲ್ಲಿ?
ಏನು ಮಾಡ್ತಾರೆ ಮೇಡಮ್, ಸೈಟು ಮನೆ ಇಟ್ಕೊಂಡು ಆರೋಗ್ಯ.
ಬರೀ ಎತ್ತುಗಳಿದೆಯಾ, ಹಸುನೂ ಇದೆಯಾ?
ಹಸುನೂ ಇದೆ ಮೇಡಮ್, ಇದು ಗೌರಿ ಅಂತ ಹೇಳಿ
ಹಸುದ್ರಲ್ಲೂ ನೀವು ಗಾಣದ ಓಡಿಸ್ಬೋದಾ?
ಓಡಿಸ್ಬೋದು ಮೇಡಮ್. ಅಂದರೆ ಹೆಚ್ಚಿನ ಎತ್ತುಗಳೇ ಬೇಕು. ಏನಕ್ಕೆ ಅಂದರೆ ಒಂದು ಗಾಣ ಸ್ವಾವಲಂಬಿ ಆಗ್ಬೇಕು ಮೇಡಮ್. ಇನಿಷಿಯಲ್ ಸ್ಟೇಜ್ ನಾವು ಈಗ ಎಂಟು ವರ್ಷದಿಂದ ಗಾಣಗಳು ಮಾಡಿ ನೋಡ್ತಿದ್ದೀವಲ್ವಾ, ಗಾಣಗಳು ತುಂಬ ನಷ್ಟನೂ ಆಗುತ್ತೆ ಮೇಡಮ್ ಇನಿಷಿಯಲ್ ಡೇಸಲ್ಲಿ. ಯಾಕಂದರೆ ಒಂದು ಹದ ಕಲಿಬೇಕು, ಯಾರೇ ಗಾಣ ಶುರು ಮಾಡಿದ್ರೆ ಎಣ್ಣೆ ತೆಗೆಯೋ ಪದ್ಧತಿ ಗೊತ್ತಾಗಬೇಕು ಅವ್ರಿಗೆ, ಸರಿಯಾದ ಸ್ಟಾಫ್ ಸಿಗಬೇಕು, ಮಾರ್ಕೆಟಿಂಗ್ ಚೆನ್ನಾಗಾಗಬೇಕು. ಅದೆಲ್ಲ ಆಗೋ ತನಕ ನಷ್ಟಗಳು ತುಂಬ ಇರುತ್ತೆ. ಆದರೆ ಇನಿಷಿಯಲ್ ಡೇಸಲ್ಲಿ ಗಾಣಗಳು ನಷ್ಟ ನೋಡ್ಬಿಟ್ರೆ ಎದೆಗುಂದ್ಬಿಡ್ತಾರೆ. ಅಂದರ್ಗೋಸ್ಕರ ನಾವು ಒಂದು ಡಿಫ್ರೆಂಟ್ ಮಾಡಲ್ ಕ್ರಿಯೇಟ್ ಮಾಡೋಣ ಅಂತ ಹಸುಗಳ ಮೂಲಕ ಗಾಣ ಮಾಡಿ ನೋಡಿದ್ವಿ. ಯಾಕಂದ್ರೆ ಹಸುವಿಂದ ಹಾಲು ಬರುತ್ತೆ, ನಾಟಿ ಹಸುಗೆ ಹಾಲಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ ಬೆಂಗಳೂರಲ್ಲಿ. ಎ ಟು ಮಿಲ್ಕ್ ಅಂತಾರೆ, ಬೆಂಗಳೂರು ಅಷ್ಟೇ ಅಲ್ಲ, ಪ್ರತಿ ಊರುಗಳಲ್ಲಿ ಇವತ್ತು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಚಿತ್ರದುರ್ಗದಲ್ಲೇ ಎಂಬತ್ತರಿಂದ ನೂರು ರೂಪಾಯಿ ಲೀಟ್ರು ಹಾಲು ಹೋಗುತ್ತೆ ಸರ್, ನಾಟಿ ಹಸು ಹಾಲು. ಸೊ ಒಂದು ಗಾಣ ಸ್ವಾವಲಂಬಿ ಆದರೆ ಅವ್ರಿಗೆ ಇನಿಷಿಯಲ್ ಡೇಸಲ್ಲೇ ಒಂದು ಪ್ರಾಫಿಟ್ ಸಿಗ್ತಾ ಹೋಗುತ್ತೆ ಅನ್ನೋ ಕಾನ್ಸೆಪ್ಟ್ಗೋಸ್ಕರ ಹಸುಗಳನ್ನ ಸಹ ಸಾಕಿ ಅದ್ರ ಮೂಲಕನೇ ಗಾಣ ಮಾಡಿಸ್ತೀವಿ. ಮೂರು ಹಸುಗಳಿದೆ ನಮ್ಮದು.
ಓಕೆ, ಮೂರು ಹಸುಗಳು.
ಹಾಂ ಮೇಡಮ್, ಗಂಗೆ, ಗೌರಿ, ಪಾರ್ವತಿ ಅಂತ.
ಓ ಗ್ರೇಟ್ ಸರ್. ಹಾಂ ಹಾಂ ಹಾಂ.
ಇದಾಗಿದೆ, ಫುಲ್ಲು ಮಿಕ್ಸ್ ಆಗ್ತಾ ಇದೆ ಅಂತ.
ಓ, ಇವಾಗ ಈ ರೀತಿಯಾಗಿ ಮಿಕ್ಸ್ ಆಗ್ತಾ ಇದೆ, ಸ್ವಲ್ಪ ಅರ್ಧಂಬರ್ಧಂ ಆಗಿದೆ ಅಲ್ಲ?
ಇಲ್ಲಿ ನುಣ್ಣಗಾಗ್ತಾ ಇದೆ ಮೇಡಮ್.
ಓಕೆ.
ಶೇಂಗಾ ಬರ್ತಾ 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 ತನ್ನೊಳಗಿರೋ ಎಣ್ಣೆ ಬಿಡ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈಗ ನಾವು ಹೇಳಿದ್ವಲ್ಲ, ಎರಡು ಗ್ಲಾಸ್ ನೀರು ಹಾಕಿದ್ದೀವಿ, ಈಗ ಹಿಂಡಿ ಕಟ್ಲಿಕ್ಕೆ ಶುರು ಆಗುತ್ತೆ ಅಂತೀವಿ. ಶೇಂಗಾ ಬರ್ತಾ ಬರ್ತಾ ಸ್ಟ್ರಾಂಗ್ ಆಗುತ್ತೆ ನೋಡಿ ಮೇಡಮ್, ಸೈಡಲ್ಲಿ ನೀವು ನೋಡಿದ್ರೆ.
ಹ್ಞೂ ಹೌದು ಹೌದು ಹೌದು, ತುಂಬ ಗಟ್ಟಿ ಇದೆ.
ಹಾಂ, ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ.
ಓಕೆ. ಹ್ಞೂ.
ಒಳಗೆ ನಾವೇನು ಹಿಂಡಿ ನೋಡ್ತೀವಲ್ಲ, ಆ ಥರ ಹಿಂಡಿ ಆಗ್ಬಿಡುತ್ತೆ. ಇನ್ನೂ ಚೆನ್ನಾಗಿ ಎಣ್ಣೆ ಫಿಲ್ಟರ್ ಆಗುತ್ತೆ ಇಲ್ಲಿ. ಇದು ಇದ್ರಲ್ಲಿ ತಯಾರಾಗಿದೆ ಎಣ್ಣೆ ಎರಡು ದಿನ ಅಂತ ಮೂರು ದಿನ ಅಥವಾ ಕೆಲವು ಮಳೆಗಾಲದ ಸಮಯದಲ್ಲಿ ನಾಲ್ಕರಿಂದ ಐದು ದಿನ ತನಕ ಬಿಸಿಲು ಇಟ್ಬಿಟ್ರೆ ಬಳಸಕ್ಕೆ ರೆಡಿ ಮೇಡಮ್.
ಓ, ಬಿಸಿಲಲ್ಲಿ ಇದನ್ನ ಮತ್ತೆ ಇಡಬೇಕಾಗುತ್ತೆ.
ಹಾಂ ಮೇಡಮ್, ಯಾಕಂದ್ರೆ ನೀರು ಹಾಕಿರ್ತೀವಲ್ವ, ನೀರಿನ ಅಂಶ ಆವಿ ಆಗಬೇಕು, ಜೊತೆ ಸ್ವಲ್ಪ ಸೆಡಿಮೆಂಟ್ ಸೆಟ್ಲ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬನ್ನಿ ಸರ್, ಒಳಗಡೆ ಹೋಗಿ ಬರೋಣ, ನಿಮ್ಮ ಫ್ಯಾಕ್ಟ್ರಿಗೆ ಹೋಗಿ ಬರೋಣ.
ಖಂಡಿತ ಬನ್ನಿ ಮೇಡಮ್. ಅಲ್ಲಿ ಈಗ ಹಾಂ ಮೇಡಮ್,
ಅಷ್ಟೊತ್ತಿಗೆ ಇದು ರೆಡಿಯಾಗಿರುತ್ತೆ. ಅವಾಗವಾಗ ಬಂದು ಬಂದು ನೋಡ್ತಾ ಇರೋಣ.
ಹಾಂ ಮೇಡಮ್.
ನಮ್ಮ ಲೇಡೀಸ್ಗೆಲ್ಲ ಜಾಬ್ ಕೊಟ್ಟಿದ್ದೀರಲ್ಲ ಸರ್,
ಮೇಡಮ್ ತಾಯಂದ್ರವರು ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಹೆಣ್ಮಕ್ಳು.
ಓ ಹಾಗಾಗಿ ಹುಡುಗರಿಗಿಂತ.
ನಮ್ಮ ನಮ್ಮ ಇಡೀ ಇಲ್ಲ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಬಟ್ ಹೆಣ್ಮಕ್ಳು ಏನು ಹೇಳ್ತಾರೆ ಮೇಡಮ್, ಆ ತಾಯಿ ಇದ್ದಂಗೆ ಅವರು ಇದ್ದರೆ ಆ ಕೆಲಸಗಳೇ ಬೇರೆ, ಅಚ್ಚುಕಟ್ಟುತನನೇ ಬೇರೆ. ಇದು ಯಾಕಂದರೆ ನಮ್ಮ ಭಾರತೀಯ ಪದ್ಧತಿಯಲ್ಲಿ ಮಾಡಬೇಕಲ್ವಾ. ನಮ್ಮ ಸಂಸ್ಥೆಯಲ್ಲಿ ಹೆಚ್ಚು ಹೆಣ್ಮಕ್ಳು ಇರೋದು. ನಮ್ಮ ಮನೆಯವ್ರ ಮುಂದಾಳತ್ವದಲ್ಲಿ ಸಹ ಅಲ್ಲಿ ನಮ್ಮದೊಂದು ಶೋರೂಮು, ಪ್ಯಾಕಿಂಗ್ ಯೂನಿಟ್ ಎಲ್ಲ ನಡೀತಾ ಇದೆ.
ಓಕೆ, ಹಾಂ,
ನಮ್ಮ ಕಂಪ್ನಿಯಲ್ಲಿ ಸೆವೆಂಟಿ ಪರ್ಸೆಂಟ್ ಹೆಣ್ಮಕ್ಳೇ ಮೇಡಮ್ ಇರೋದು.
ಓ ಗ್ರೇಟ್ ಸರ್. ನಮಸ್ಕಾರ ಸರ್. ಹೆಣ್ಮಕ್ಳು ಅಂದಾಗ ನೀವು ನಿಮ್ಮ ನೇಮ್ ಕೂಡ ಸರಸ್ವತಿ ಅಂತ ಇಟ್ಟಿದ್ದೀರಾ. ಯಾರು ಸರಸ್ವತಿ?
ಸರ್ ಅಮ್ಮ ಇವರೇ.
ಸರಸ್ವತಿ ಅಮ್ಮರು ನಮಸ್ಕಾರ. ಓ, ತಾಯಿ ಹೆಸರು ಇಟ್ಟಿದ್ದೀರಾ?
ಹಾಂ ಹೌದಮ್ಮ.
ಓಕೆ. ಹಾಂ ಹಾಂ ಹಾಂ. ಏನೋ ನಿಮ್ಮ ಮಗ ಕೆಲಸ ಎಲ್ಲ ಬಿಟ್ಟು ಅಲ್ಲಿಂದ ಅಲ್ಲಿಗೆ ಬಂದಿದ್ದಾರೆ.
ನೋಡ್ರಿ, ಅದೇ ಮತ್ತೆ ಬೇಜಾರಾಗದು ನಮಗೆ.
ಹಾಂ, ಯಾಕೆ ಬೇಜಾರು?
ಅಂತ ಒಳ್ಳೆ ಅಲ್ಲ ರೀ, ಅಂತ ಒಳ್ಳೆ ಕಂಪ್ನಿ ಕೆಲಸ ಬಿಟ್ಟು ಬಂದು ಇದು ಮಾಡ್ತಾರಲ್ವ, ಬೇಜಾರಾಗಲ್ವಾ?
ಅಲ್ಲೆಷ್ಟು ಸಂಬಳ ಬರ್ತಾ ಇತ್ತು?
ಸಂಬಳ ಬರ್ತಿತ್ತು, ಆದರೆ ಇದು ಹೆವಿ ಅಲ್ವೇನ್ರಿ ಕೆಲಸ, ಬೆಳಗಿನ ಸಾಯಂಕಾಲದಂಗೆ ಮಾಡ್ತಾನೆ ಇರಬೇಕು.
ಹಾಂ ಹಾಂ ಹಾಂ. ನಿಮ್ಮ ಮಗ ಅವಾಗ ಬೇರೆಯವ್ರ ಕೈ ಕೆಳಗಡೆ ದುಡಿತಾ ಇದ್ರು, ಇವಾಗ ನಿಮ್ಮ ಮಗನ ಅಂಡರಲ್ಲೇ ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ ನೋಡಿ.
ಆದರೆ ಅದೊಂಥರ ಆರಾಮಾಗಿತ್ತು, ಇದು ಭಾಳ ಟೆನ್ಷನ್ ನೋಡಿರಿ.
ಟೆನ್ಷನ್ನಾ? ಓಕೆ, ಟೆನ್ಷನ್ ಟೆನ್ಷನ್ ತಗೊಂಡು ಎಲ್ಲರಿಗೂ ಒಂದು ಹೆಲ್ತಿ ಫುಲ್ ಹೆಲ್ತ್ ರೀತಿಯಾಗಿ ಕಾಪಾಡಿಕೊಂಡು ಒಂದು ರೀತಿ ಆರೋಗ್ಯಕರವಾದಂಥ ಎಣ್ಣೆ ಕೊಡಬೇಕು ಅಂತ ಚಾಲೆಂಜ್ ಮಾಡಿ ಬಂದು.
ಹಾಂ, ಟೆನ್ಷನು ದೂರ ಕಾಪಾಡ್ತಾರೆ. ಹೌದೌದು, ಅಲ್ಲ ಕಾಪಾಡ್ತಾರೆ, ಅದು ಗೊತ್ತು. ಅದು ಯಾರು ನೆನೆಸ್ತಾರೆ ಈಗಿನ ಕಾಲದಾಗೆ?
ಹ್ಞೂ
ಹಾಂ, ಎಲ್ಲರೂ ಆರೋಗ್ಯ ಕಾಪಾಡಿ, ಎಲ್ಲರೂ ಒಳ್ಳೇದಾಗಲಿ ಅಂತಾರೆ.
ಹ್ಞೂ
ಅವ್ರಿಗೆ ಒಳ್ಳೇದಾಗಲಿ ಅಂತ ಯಾರು ಬಯಸ್ತಾರೆ?
ನಾವು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀವಿ.
ನೀವು ಬಯಸ್ಬೇಕಷ್ಟೇ.
ಎಲ್ಲರೂ ಒಳ್ಳೇದಾಗ್ಲಿ. ಇಲ್ಲಿ ಎಣ್ಣೆ ಕೊಡ್ಕೊಳ್ತಾ ಇದಾರಲ್ಲ, ಅದೇ ಒಳ್ಳೇದಾಗ್ಲಿ ಅಂತ ತಾನೆ ಇಂಡೈರೆಕ್ಟ್ ಆಗಿ.
ಅದೇ. ಹ್ಞೂ.
ಓಕೆ ಅಮ್ಮ, ಬರ್ತೀವಿ ಬನ್ನಿ. ಓ, ಇದು ಕಂಪ್ಲೀಟ್ ಆಗಿ ಫ್ಯಾಕ್ಟ್ರಿ ಹೇಗೆಲ್ಲ ಮ್ಯಾನುಫ್ಯಾಕ್ಚರ್.
ಹಾಂ ಮೇಡಮ್,
ಓ, ಇದು ಮಷಿನ್ದು
ಹಾಂ ಮೇಡಮ್. ಅಲ್ಲಿ ಎತ್ತುಗಳಲ್ಲಿ ಹೇಗೆ ತಯಾರಿಸ್ತೀವಿ, ಇಲ್ಲಿ ಮಿಷಿನ್ಗಳಲ್ಲಿ ತಯಾರಿಸ್ತೀವಿ ಮೇಡಮ್.
ಸೇಮ್ ಸೇಮ್ ಇದೆ.
ಸೇಮ್ ವಿಧಾನ, ಬಟ್ ಅಲ್ಲಿ ಎತ್ತುಗಳ ಬದಲು ಇಲ್ಲಿ ಮೋಟ್ರ್ ಓಡಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಶ್ರಮ ಕಡಿಮೆ, ಮತ್ತು ಇಲ್ಲಿ ಸ್ವಲ್ಪ ಟೆಂಪ್ರೇಚರ್ ಪ್ರೆಷರ್ ಹೆಚ್ಚಿರುತ್ತೆ ಮೇಡಮ್, ಹೆಚ್ಚಿರುತ್ತೆ ಮೇಡಮ್.
ಅದು ಕಂಪ್ಯಾರಿಸನ್ ಮಾಡಿದರೆ ಇದಕ್ಕೆ.
ಇದಕ್ಕೆ ಬಳಸೋ ಸಹ ಬಾಗೆ ಮರ, ಎರಡು ಕಡೆ ಬಾಗೆ ಮರ.
ಹ್ಞೂ ಹ್ಞೂ ಹ್ಞೂ. ಓ, ಇದು ಬಾಗೆ ಮರದ್ದೇ ಸರ್ ಕಂಪ್ಲೀಟು?
ಹೌದು ಮೇಡಮ್, ಕಂಪ್ಲೀಟ್ ಬಾಗೆ ಮರ ಮೇಡಮ್.
ಓಕೆ.
ಎರಡು ಕಡೆ ಬಾಗೆ ಮರ ಇರೋದ್ರಿಂದ ಎಣ್ಣೆ ತಯಾರಾಗೋ ವಿಧಾನ, ಬಳಸೋ ಬೀಜ ಎಲ್ಲ ಸೇಮ್, ಬಟ್ ಒಂಚೂರು ತಯಾರಿಕೆಯಲ್ಲಿ ಮೋಟ್ರ್ ಬಳಸಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸ್ವಲ್ಪ ರೇಟ್ ಕಡಿಮೆ ಆದರೆ ಎಲ್ರಿಗೂ ಕೈಗೆಟ್ಕೋತೆ ಅನ್ನೋ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅನುಕೂಲ ಇರೋರು ಎತ್ತಿನ ಗಾಣದ ಎಣ್ಣೆ ತಗೋತಾರೆ, ಇಲ್ಲ ಸ್ವಲ್ಪ ನಮ್ಗೆ ಒಳ್ಳೆ ಎಣ್ಣೆ ಬೇಕು ಅನ್ನೋರು ಮಿಷಿನ್ ಗಾಣದ ಎಣ್ಣೆ ಪ್ರಿಫರ್ ಮಾಡ್ತಾರೆ. ಒಟ್ಟಿನಲ್ಲಿ ಗಾಣದ ಎಣ್ಣೆಗಳು ಬಳಸ್ಬೇಕು ಮೇಡಮ್, ಎತ್ತಿನ ಗಾಣ ಆಗಲಿ ಮಿಷಿನ್ ಗಾಣ ಆಗಲಿ. ಆದರೆ ಯಾವ ಕಾರಣಕ್ಕೂ ಕಬ್ಬಿಣದ ಗಾಣಗಳಿಗೆ, ಎಕ್ಸ್ಪೆಲರ್ಗೆ ಇದಕ್ಕೆಲ್ಲ ಹೋಗೋದು ಬೇಡ ಜನ.
ಓಕೆ, ಕಬ್ಬಿಣದಲ್ಲಿ ಇದಕ್ಕಿಂತ ಜಾಸ್ತಿ ಹೀಟ್ ಜನರೇಟ್ ಆಗುತ್ತೆ.
ಅದು ಓ ತುಂಬ ಮೇಡಮ್, ರೋಟ್ರಿ ಅಂತಾರೆ ಅದನ್ನು.
ಓಕೆ. ಹಾಂ.
ಇದು ಆಗಿದ್ದೇ ಹೀಗೆ ಮೇಡಮ್. ನೈಂಟೀಸಲ್ಲಿ ಏನು ಗ್ಲೋಬಲೈಸೇಷನ್ ಆಗಿ ಭಾರತಕ್ಕೆ ಬೇರೆ ಬೇರೆ ಕಂಪ್ನಿಗಳು ದಾಳಿ ಇಟ್ವಲ್ಲ ಮೇಡಮ್, ಅವಾಗ ಈ ರೋಡ್ ಕಬ್ಬಿಣದ ಗಾಣಗಳು ಭಾರತಕ್ಕೆ ಬರ್ತವೆ.
ಹ್ಞೂ ಹ್ಞೂ.
ಫಸ್ಟು ಎತ್ತಿನ ಗಾಣ ಇದ್ದಿದ್ದು ನಿಧಾನಕ್ಕೆ ಮಿಷಿನ್ ಗಾಣಗಳಾಗುತ್ತೆ. ಆಮೇಲೆ ಇದು ಸಾಕಾಗಲ್ಲ, ಇನ್ನೂ ಹೆಚ್ಚು ಈಲ್ಡ್ ಬೇಕು ಅಂತೇಳಿ ಮ ಕಬ್ಬಿಣದ ಗಾಣಕ್ಕೆ ಹೋಗ್ತಾರೆ. ಯಾಕಂದರೆ ಅದ್ರಲ್ಲಿ ಮೂರು ಕೆ ಜಿ ಬೀಜ ಬೇಕಾದ್ರೆ ಎರಡೂವರೆ ಕೆ ಜಿ ಬೀಜ ಸಾಕು ಮೇಡಮ್.
ಓ ಓಕೆ. ಹಾಂ,
ಕಬ್ಬಿಣದ ಗಾಣಕ್ಕೆ ಹೋದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದೂವರೆಯಿಂದ ಒಂದು ಮುಕ್ಕಾಲು ಕೆ ಜಿಯಲ್ಲಿ ಎಣ್ಣೆ ಬರುತ್ತೆ.
ಅಷ್ಟೇನಾ?
ಹಾಂ, ಅಷ್ಟು ಒತ್ತಡ ಹಾಕ್ತಾರೆ ಮೇಡಮ್. ಆ ನೆಕ್ಸ್ಟ್ ಆ ಎಕ್ಸ್ಪೆಲ್ಲರ್ ಬರ್ತದೆ, ಅದರಲ್ಲೂ ಅಷ್ಟೇ ಒಂದರಿಂದ ಒಂದು ಕಾಲು ಒಂದೂವರೆ ಕೆ ಜಿ ಬೀಜ ಹಾಕಿದ್ರೆ ಎಣ್ಣೆ ಬರುತ್ತೆ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ.
ಇಷ್ಟು ಸಾಕಾಗಲಿಲ್ಲ ಮನುಷ್ಯ. ನೆಕ್ಸ್ಟ್ ಹೋದ ಅನಿಮಲ್ ಫ್ಯಾಟ್ ಮಿಕ್ಸಿಂಗ್ ಮಾಡ್ತಾ ಇದ್ದ. ಚಳ್ಳಕೆರೆಯಲ್ಲಿ ಎಷ್ಟೋ ಆಯಿಲ್ ಮಿಲ್ಗಳು ಕ್ಲೋಸ್ ಆಗೋಕ್ಕೆ ಕಾರಣ ಅದು ಅನಿಮಲ್ ಫ್ಯಾಟ್ ಮಿಕ್ಸಿಂಗ್ ನಡೀತಾ ಇತ್ತು.
ಓಕೆ. ಹ್ಞೂ.
ಆನಂತರ ಅದು ಸಾಕಾಗಿಲ್ಲ, ಎಣ್ಣೆನೇ ಬೇಡಪ್ಪ, ಪೆಟ್ರೋಲ್ ಕೊಟ್ಬಿಡ್ತೀನಿ ಜನಕ್ಕೆ ಅಂತ ಪ್ಯಾರಫಿನ್ ಆಯಿಲ್ ಮಿಕ್ಸಿಂಗ್ ಶುರು ಮಾಡಿದ್ರು. ಸೊ ಇವತ್ತು ನೀವೇನು ಕಂಪ್ಲೀಟ್ ರಿಫೈನ್ಡ್ ಆಯಿಲ್ ನೋಡ್ತಿದ್ದೀರಾ, eighty to ninety percent paraffin. So ಹಂಗಾಗಿ ಎಲ್ಲೇ ಇರಲಿ ಗಾಣದ ಎಣ್ಣೆಗಳು ಬಳಸಲಿ, ಎತ್ತಿನ ಗಾಣ ಆಗಲಿ ಮಿಷಿನ್ ಗಾಣ ಆಗಲಿ, ಅವ್ರ ಮುಂದೆ ನೋಡಿ ನಂಬಿಕೆ ಬಂತು ಅಂದರೆ ಗಾಣದ ಎಣ್ಣೆಗಳು ಬಳಸಿದ್ರೆ, ನಾನು ಹೇಳ್ದಲ್ಲ ಮೇಡಮ್, ಮಂಗನ ಮಾನವಾಗ ಸಾಧ್ಯತೆ ಇದೆ.
ಎಷ್ಟು ಕೆಪಾಸಿಟಿ ಇದೆ ಸರ್? ಒಂದ್ಸಲ ಎಷ್ಟು ಕೆ ಜಿ ಹಾಕ್ತೀರಾ?
ಮೇಡಮ್ ನಮ್ಮಲ್ಲಿರೋ ಎಲ್ಲ ಮಿಷಿನ್ಗಳು ಹದಿನೈದರಿಂದ ಇಪ್ಪತ್ತು ಕೆ ಜಿ ಕೆಪಾಸಿಟಿ.
ಹಾಕ್ಬೋದಾ?
ಹಾಂ ಮೇಡಮ್ ಹಾಕಿ. ನಾವು ಹದಿನೈದು ಕೆ ಜಿ ಹಾಕ್ತೀವಿ ಬೀಜ, ಮಿನಿಮಮ್ ಕೆಪಾಸಿಟಿಯಲ್ಲೇ ರನ್ ಮಾಡ್ತೀವಿ ಎಲ್ಲದನ್ನು. ಯಾಕಂದರೆ ಅಷ್ಟು ತಯಾರಾಗೋ ಎಣ್ಣೆ ನೀಟಾಗಿರ್ತದೆ. ಹದಿನೈದು ಕೆ ಜಿಗೆ ಹೆಚ್ಚು ಕಡಿಮೆ ಆರುನೂರು ಎಮ್ ಎಲ್ ತನಕ ನೀರು ಬೇಕಾಗುತ್ತೆ. ಆರುನೂರು ಎಮ್ ಎಲ್ ನೀರು ಹಾಕಿ ಇದನ್ನು ಸಹ ಮೂರಿಂದ ನಾಲ್ಕು ದಿನ ಬಿಸಿಲಿಗೆ ಇಡ್ತೀವಿ ಮೇಡಮ್.
Okay.
ಬಿಸಿಲಿಗಿಟ್ಟು ಸೆಡಿಮೆಂಟ್ ಎಲ್ಲ ಸೆಟ್ಲ್ ಆದಮೇಲೆ ನೀಟಾಗಿ ಪ್ಯಾಕ್ ಮಾಡಿ ಭಾರತದ ಮೂಲೆ ಮೂಲೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿದ್ದೀವಿ madam.
All over India.
Yes madam, export ಆಗುತ್ತೆ ನಮ್ಮ ಕಂಪನಿ ಪದಾರ್ಥಗಳು.
ಓಕೆ. ಇಲ್ಲೇ ಬಂದು ತಗೋಬೇಕು ಅನ್ನೋದೇನಿಲ್ಲ,
ಇಲ್ಲೇ ಬಂದು ತಗೋಬೋದು, ನೋಡಿ ಅವ್ರಿಗೂ ಸಂತೋಷ ಆಗುತ್ತೆ. ಹೊರಗಡೆ ಇದ್ದಾರೆ ಬರೋಕ್ಕಾಗಲ್ಲ ಅನ್ನೋರು ನಮ್ಮ ವೆಬ್ಸೈಟಲ್ಲಿ ಆರ್ಡರ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಆರ್ಡರ್ ಮಾಡ್ಬೋದು, ಅವ್ರ ಮನೆಗೆ ತಲುಪಿಸೋ ವ್ಯವಸ್ಥೆ ಇದೆ.
ಬರೋಕ್ಕಾಗ ಸರ್ ಇಂಡಿಯಾಗೆ ಹೋಗೋದಕ್ಕೆ ನಮ್ಮ ಹಳ್ಳಿಗಳಿಗೆ ತಲುಪಿಸ್ತೀರಾ?
ಹೌದು ಮೇಡಮ್, ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದೆ. ಭಾರತದಲ್ಲಿ ನಮ್ಗೆ ಫಸ್ಟ್ ಖುಷಿ ಆಗೋದೆ ನಮ್ಮ ಅಕ್ಕಪಕ್ಕದ ಹಳ್ಳಿಯಿಂದ ಆರ್ಡರ್ ಬಂದಾಗ ಮೇಡಮ್, ನಮಗೆ ಅಲ್ಲಿಂದ ಬಂದು ತಗೊಂಡು ಹೋಗ್ತಾರೆ, ವೆಬ್ಸೈಟ್ ಮೂಲಕ ಆರ್ಡರ್ ಮಾಡ್ತಾರೆ. ತುಂಬ ಖುಷಿ ಆಗೋದು ನಮ್ಮ ಹಳ್ಳಿಗಳಲ್ಲಿ ತಲುಪಿದಾಗೆ ನಮಗೆ.
ಖಂಡಿತ ಸರ್. ಎಷ್ಟೊತ್ತು ಬೇಕಾಗುತ್ತೆ ಸರ್ ಇದು?
ಮೇಡಮ್ ಇದ್ರಲ್ಲಿ ಒಂದು ಗಂಟೆ ಪ್ರೊಸೆಸ್ ಮೇಡಮ್, ಒಂದರಿಂದ ಒಂದೂವರೆ ಗಂಟೆ ಮ್ಯಾಕ್ಸ್.
ಓಕೆ ಓಕೆ. ದಿನಕ್ಕೆ ಎಷ್ಟು ಟೈಮ್ ತೆಗಿಬೋದು ಇದರಲ್ಲಿ?
ಮೇಡಮ್ ಹೆಚ್ಚು ಕಡಿಮೆ ಮೂರು ಮಿಷಿನಿಂದ ದಿನಕ್ಕೆ ಮುನ್ನೂರು ಲೀಟರ್ ಎಣ್ಣೆ ತೆಗಿತೀವಿ ನಾವು.
ಮುನ್ನೂರು ಲೀಟ್ರ್ ಎಣ್ಣೆ ಅದರಲ್ಲಿ
ಹಾಂ ಮೇಡಮ್, ಅದರಲ್ಲಿ ಐವತ್ತು ಲೀಟರ್ ಮೇಡಮ್, ಎರಡು ಗಾಣ ಸೇರಿ.
ಎರಡು ಐವತ್ತು, ಇದು ಮುನ್ನೂರು, ಹಾಗಾದರೆ ನಾನ್ನೂರು.
ಹಾಂ, ಮುನ್ನೂರ ಐವತ್ತರಿಂದ ನಾನ್ನೂರು ಲೀಟರ್ ತನಕ ಮಾಡ್ಕೊಬೋದು. ನಾವು ಶಿಫ್ಟ್ಗಳ ಮೇಲೆ ಪ್ಲಾನ್ ಮಾಡ್ತೀವಿ.
ಹ್ಞೂ.
ಸೊ ಆರ್ಡರ್ಗಳು ಹೆಚ್ಚಿತ್ತು ಅಂದರೆ ಮೂರು ಶಿಫ್ಟಲ್ಲಿ ರನ್ ಆಗುತ್ತೆ company. First shift, general shift, second shift ಅಂತ. ಅವಾಗ ಇನ್ನೂ ಹೆಚ್ಚಿನ ಎಣ್ಣೆ ತಯಾರಾಗುತ್ತೆ.
ಓಕೆ. ಇವತ್ತೆಲ್ಲ ಫುಲ್ ಕಂಪ್ಲೀಟ್ ಶೇಂಗಾ.
ಹಾಂ ಮೇಡಮ್, ಇವತ್ತೆಲ್ಲ ಕಂಪ್ಲೀಟ್ ಶೇಂಗಾ.
ಏನೆಲ್ಲ ನೀವು ಸ್ಟೋರೇಜ್ ಮಾಡಿರ್ತೀರಾ ಇವಾಗ? ಶೇಂಗಾ ನೋಡಿದ್ದಾಯ್ತು, ಅದ್ರ ಜೊತೆಗೆ ಬೇರೆ ಬೇರೆ ರಾ ಮೆಟೀರಿಯಲ್ಸ್ ಎಲ್ಲ ಎಲ್ಲಿ ಸರ್?
ನಮ್ದು ಹೇಗೆ ಅಂದರೆ ಮೇಡಮ್, ಏನು ರಾ ಮೆಟೀರಿಯಲ್. ಹಾಂ ಮೇಡಮ್ ತೋರಿಸ್ತೀನಿ.
ಮೂಟೆ ಮೂಟೆಲ್ಲ ಇಟ್ಟಿದ್ದೀರಲ್ಲ ಸರ್, ಚಿ ಇಷ್ಟೊಂದು ಮೂಟೆಗಳು ಬೇಕಾ?
ಹಾಂ ವಾ ಹೌದು ಮೇಡಮ್.
ಟೇಸ್ಟ್ ನೋಡ್ತೀನಿ ಸರ್.
ಹಾಂ ಮೇಡಮ್, ಹಾಂ ಮೇಡಮ್, ಮುಚ್ಚಿ ಓಪನ್ ಮಾಡಿಬಿಡ್ತಾರೆ, ಅಲ್ಲಿಂದ ಶುರು ಮಾಡೋಣ.
ಹ್ಞೂ, ವೆರಿ ಟೇಸ್ಟ್, ಸಖತ್ ಟೇಸ್ಟಿ ಆಗಿದೆ ಸರ್, ಸ್ವೀಟ್ ಸ್ವೀಟ್ ಆಗಿದೆ,
ಹಾಂ ಮೇಡಮ್, ನಾಟಿ ಬೀಜ ಶಕ್ತಿ ಅದು.
ಸೂಪರ್ ಆಗಿದೆ.
ಅದು ಜನ ಏನು ಮಾಡ್ತಾರೆ, ಅದ್ರ ಆಕಾರ ನೋಡಿ ಚೆನ್ನಾಗಿಲ್ಲ ಅನ್ಕೊಂಡು ಅದನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ದಪ್ಪ ದಪ್ಪ ಬೀಜ ತಗೋತಾರೆ.
ಹ್ಞೂ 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 ಸರ್ ಎಷ್ಟು ಸ್ಟಾಕ್ ಇಟ್ಟಿದ್ದೀರಾ ಸರ್ ಇವಾಗ?
ಹಾಂ ಮೇಡಮ್, ನಮ್ಮಲ್ಲಿ ಸ್ಟಾಕ್ ಅಂತ ಏನು ಮೇಂಟೈನ್ ಮಾಡಲ್ಲ. ನಮಗೆ ತಿಂಗಳ ಕನ್ಸಂಪ್ಷನ್ ಐಡಿಯಾ ಇರುತ್ತೆ ಮೇಡಮ್, ನಮ್ಮ ರೆಗ್ಯುಲರ್ ಬರೋ ಆರ್ಡರ್ಗಳು ಅದು ನೋಡಿ. ಪ್ರತಿ ಸರಿನೂ ನಾವು ಶೇಂಗಾ ನಮ್ಮ ರೈತರಿಂದ ತಗೊಂಡು ನಮ್ಮ ಡಿಕಾಟಿಕೆಟ್ಗಳು ರೆಡಿ ಮಾಡ್ಕೊಂಡಾಗ ಮೂರು ಟನ್ ಶೇಂಗಾ ಇಲ್ಲಿ ಮಿನಿಮಮ್ ಬರುತ್ತೆ ಮೇಡಮ್.
ಮೂರು ಟನ್ನು?
ಮೂರು ಸಾವಿರ ಕೆ ಜಿ ಬರುತ್ತೆ. ಅದು ಹತ್ತರಿಂದ ಹದಿನೈದು ದಿನ ತನಕ ಆಗುತ್ತೆ.
ಓಕೆ. ಇಲ್ಲಿ ಕ್ವಿಂಟಲ್ ಕೆ ಜಿ ಲೆಕ್ಕ ಏನಿಲ್ಲ, ಟನ್ ಗಟ್ಟಲೆ.
ಇಲ್ಲ ಮೇಡಮ್, ದೊಡ್ಡ ಫ್ಯಾಕ್ಟ್ರಿ, ಕರ್ನಾಟಕದ ಅತಿ ದೊಡ್ಡ ಗಾಣದ ಎಣ್ಣೆ ತಯಾರಿಕಾ ಕಂಪನಿ ನಮ್ಮದು.
ಹ್ಞೂ ಹ್ಞೂ.
ಒಂದು ಮೂರು ಟನ್ ಶೇಂಗಾ ಆಗುತ್ತೆ, ಒಂದರಿಂದ ಒಂದೂವರೆ ಟನ್ ಕೊಬ್ಬರಿ ರೆಡಿ ಆಗುತ್ತೆ, ಒಂದು ಐನೂರಿಂದ ಆರುನೂರು ಕೆ ಜಿಯಷ್ಟು ಸೂರ್ಯಕಾಂತಿ, ಒಂದು ಐನೂರಿಂದ ಆರುನೂರು ಕೆ ಜಿಯಷ್ಟು ಕುಸುಬೆ, ಒಂದು ಇನ್ನೂರಿಂದ ಮುನ್ನೂರು ಕೆ ಜಿಯಷ್ಟು ಎಳ್ಳು, ಇನ್ನೂರಿಂದ ಮುನ್ನೂರು ಕೆ ಜಿಯಷ್ಟು ಸಾಸಿವೆ, ಒಂದು ಐವತ್ತು ಕೆ ಜಿಯಷ್ಟು ಬಾದಾಮಿ ಎಣ್ಣೆ ಎಷ್ಟು ಮಾಡ್ತೀವಿ.
ಓಕೆ ಓಕೆ.
ಬಾದಾಮಿ ಹರಳು, ಹಾಂ ಬಾದಾಮಿ ಹರಳು ತುಂಬ ಅಕೇಶ್ನಲಿ ಮಾಡೋದು, ಬಟ್ ಇವೆಲ್ಲ ರೆಗ್ಯುಲರ್ ನಡೆಯುತ್ತೆ.
ತಿಂಗಳಿಗೆ?
ಅದು ಹೇಳ್ತಾರಲ್ಲ, ತಿಂಗಳಲ್ಲಿ ಮೂವತ್ತು ದಿನದಲ್ಲಿ ಹತ್ತತ್ರ ಇಪ್ಪತ್ತರಿಂದ ಇಪ್ಪತ್ತೆರಡು ದಿನ ಶೇಂಗಾ ನಡೆಯುತ್ತೆ.
ಹ್ಮ್ ಹ್ಮ್ ಬೇರೆ ಬೇರೆ ಎಣ್ಣೆನ ಇದು ಮಾಡ್ತೀರಾ?
ಬಾಕಿ ದಿನಗಳು ಕೊಬ್ಬರಿ, ಸೂರ್ಯಕಾಂತಿ ಆ ಥರ. ನಾವು ಹೇಗೆ ಅಂದರೆ ಮೇಡಮ್, ಒಂದ್ಸರಿ ಶುರು ಮಾಡಿದ್ರೆ ಆ ಮೂರು ಮಿಷಿನ್ಗಳಲ್ಲೂ ಎರಡು ಗಾಣಗಳಲ್ಲೂ ಕಂಟಿನ್ಯೂಸ್ ಅದೇ ನಡೀತಾ ಇರುತ್ತೆ. ಸೊ ನಿನ್ನೆ ತನಕ ಏನಾಯಿತು, ಕಂಪ್ಲೀಟ್ ಎಲ್ಲದರಲ್ಲೂ ಸೂರ್ಯಕಾಂತಿ ನಡೀತು. ಈಗ ಕಂಪ್ಲೀಟ್ ಎಲ್ಲಾದ್ರೂ ಶೇಂಗಾ. ಇನ್ನು ನೆಕ್ಸ್ಟ್ ಈ ವಾರದಲ್ಲಿ ಮತ್ತೆ ಕೊಬ್ಬರಿ ಪ್ಲಾನ್ ಇದೆ. ಕೊಬ್ಬರಿ ನಮ್ಮದು ಫುಲ್ ಸ್ಟಾಕ್ ಎಕ್ಸಾಸ್ಟ್ ಆಗಿದೆ. ಹಂಗಾಗಿ ಈ ಬುಧವಾರದಿಂದ ಬರೀ ಕೊಬ್ಬರಿ ನಡೆಯುತ್ತೆ ಮೇಡಮ್. ಒಂದು ನಾಲ್ಕು ದಿನದಿಂದ ಬರೀ ಕೊಬ್ಬರಿ ನಡೀತಾ ಇರುತ್ತೆ.
ಓಕೆ. ಶೇಂಗಾ ನೋಡಿದ್ರೆ ಸರ್, ಬೇರೆ ಇನ್ನೆಲ್ಲ ರಾ ಮೆಟೀರಿಯಲ್ಸ್?
ಇವಾಗ ಸದ್ಯಕ್ಕೆ ಯಾವ್ದು ರಾ ಮೆಟೀರಿಯಲ್ ಇಲ್ಲ ಮೇಡಮ್. ಎಲ್ಲ ಹಾಂ ಇನ್ನು ಸ್ಟಾಕ್ ಇಲ್ಲ ಮೇಡಮ್, ಫ್ರೆಶ್ ಇಲ್ಲಿ ಸ್ಟಾಕ್ ಯಾವುದು ಮಾಡಲ್ಲ.
ಒಂದು ಶೇಂಗಾ, ಇವಾಗ ಶೇಂಗಾ ಎಣ್ಣೆ ಮಾಡಬೇಕಲ್ಲ, ಹಾಗಾಗಿ ಸ್ಟಾಕ್ ಇಟ್ಕೊಳ್ಳಲ್ಲ.
ಈ ಬಂತು ಇದು ಖಾಲಿ ಆಗಬೇಕು.
ಓಕೆ.
ಮಿಡ್ಲಲ್ಲಿ ಏನು ಎಕ್ಸಾಸ್ಟ್ ಆಗಿದ್ರೆ ಮಾತ್ರ ರಾ ಮೆಟೀರಿಯಲ್ ಬರುತ್ತೆ, ಇಲ್ಲದೆ ಇದ್ರೆ ಆ ರಾ ಮೆಟೀರಿಯಲ್ ಖಾಲಿ ಆಗೋರು ಮತ್ತೆ ಬೇರೆದು ಮುಟ್ಟಲ್ಲ.
ಹಾಗಾದ್ರೆ ಎಷ್ಟು ದಿನಕ್ಕೆ ಒಂದ್ಸತಿ ತರಿಸ್ತೀರಾ?
ನಮ್ಮಲ್ಲಿ ಬರ್ತಾನೆ ಇರುತ್ತೆ ಮೇಡಮ್. ಈಗ ಹೇಳಿದ್ನಲ್ಲ, ಇದು ನೆಕ್ಸ್ಟ್ ಹತ್ತು ದಿನ ತನಕ ಆಗಬೇಕಿತ್ತು. ಮಧ್ಯದಲ್ಲಿ ಕೊಬ್ಬರಿ ಎಕ್ಸಾಸ್ಟ್ ಆಗಿರೋದಕ್ಕೆ ನಾಳೆ ನಾಡ್ದು ಕೊಬ್ಬರಿ ಬರ್ತಾ ಇದೆ, ರೈತರು ಕೊಬ್ಬರಿ ರೆಡಿ ಮಾಡ್ತಾ ಇದ್ದಾರೆ. ಬಂದ್ರೆ ನಾಲ್ಕು ದಿನ ಕಂಟಿನ್ಯೂಸ್ ಅದು ನಡೆಯುತ್ತೆ. ಆಮೇಲೆ ಇದು ಖಾಲಿ ಆಗುತ್ತೆ. ಇದು ಮುಗಿದ್ಮೇಲೆ ನೆಕ್ಸ್ಟ್ ಸೂರ್ಯಕಾಂತಿ ತಗೋತೀವಿ. ಕಂಟಿನ್ಯೂಸ್ ಎಲ್ಲರಲ್ಲಿ ಸೂರ್ಯಕಾಂತಿ ಫ್ರೆಶೆಸ್ಟ್ ಮೇಡಮ್.
ಸ್ಟಾಕ್ ಈಗ ಏನೂ ಇಲ್ಲ.
ಸ್ಟಾಕ್ ಕೊಡೋ ಅವಶ್ಯಕತೆ ಇಲ್ಲ ಮೇಡಮ್.
ಓಕೆ.
ಜನಕ್ಕೆ ಅಲ್ಲಿಂದ ವಿಶ್ವಾಸದಿಂದ ಆರ್ಡರ್ ಮಾಡ್ತಾರೆ, ಅವ್ರಿಗೆ ಫ್ರೆಶ್ ಆಗಿ ತಯಾರಿಸ್ಕೊಡ್ಬೇಕಲ್ವಾ ನಾವು.
ಹ್ಞೂ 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 ಮತ್ತು ಇದೆಲ್ಲ ಅದಾದಮೇಲೆ ನಂತರ ಎಲ್ಲ ಬಂದಮೇಲೆ ಹಿಂಡಿ ಎಲ್ಲ ಬರುತ್ತಲ್ಲ ಸರ್, ಅದನ್ನೇನು ಮಾಡ್ತೀರಾ?
ಹಾಗಾಗಿ ಬನ್ನಿ ಮೇಡಮ್, ಅದೆಲ್ಲ ಕ್ಯಾಟಲ್ ಫೀಡ್ಗೆ ಹೋಗುತ್ತೆ, ಅದನ್ನು ತೋರಿಸ್ತೀನಿ.
ಹ್ಞೂ ಅದನ್ನು ರೀಯೂಸ್ ಮಾಡಂಗಿಲ್ವಾ?
ಹಾಂ ಮೇಡಮ್.
ಏನೋ ಅಡುಗೆಗೆ ಅಥವಾ ಊಟಕ್ಕೆ ಏನು ಬಳಸಂಗಿಲ್ವಾ? ಮತ್ತು ಇದನ್ನೇನಾರ ಮತ್ತೆ ಬಳಸಿದ್ರೆ ಏನಾರ ಎಣ್ಣೆ ಬರುತ್ತಾ ಸರ್?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಮುಗೀತು.
ಹ್ಞೂ
ಬಟ್ ಇದನ್ನ ಕ್ಯಾಟಲ್ ಫೀಡ್ಗೆ ಯೂಸ್ ಮಾಡ್ತೀವಿ ಮೇಡಮ್.
ಓಕೆ.
ಕೆಲವೆಲ್ಲ ಫರ್ಟಿಲೈಸರ್ಗೆ ಹೋಗುತ್ತೆ. ಇದು ಸೂರ್ಯಕಾಂತಿ ಹಿಂಡಿ.
ಸೂರ್ಯಕಾಂತಿ ಹಿಂಡಿ.
ನಿನ್ನೆ ತನಕ ಏನು ಸೂರ್ಯಕಾಂತಿ ರೆಡಿ ಆಯ್ತಲ್ಲ, ಸೂರ್ಯಕಾಂತಿ ಹಿಂಡಿ ಇದು.
ಹ್ಞೂ ಹ್ಞೂ
ಒಂದಷ್ಟೆಲ್ಲ ಕೆಲವರು ರೈತರು ತೊಗೊಂಡೋಗಿ ಇದನ್ನ ಗೊಬ್ಬರಕ್ಕೆ ಬಳಸ್ತಾರೆ ಹೆಚ್ಚಾಗಿ.
ಓಕೆ. ಕೇಕ್ ಕೇಕ್ ಥರ ಇದೆಯಲ್ಲ ಸರ್?
ಎಣ್ಣೆ ಎಲ್ಲ ಹೋದ್ಮೇಲೆ ಆ ಇದನ್ನ ಡಿ ಆಯಿಲ್ ಕೇಕ್ ಅಂತೀವಿ ಮೇಡಮ್.
ಓಕೆ. ಓ, ನೀವು ಕೇಕ್ ಅಂತ ಹೇಳ್ತೀರಾ?
ಇಂಗ್ಲೀಷಲ್ಲಿ ಇದು ಕೇಕ್ ಹೆಸರು, ಕನ್ನಡದಲ್ಲಿ ಹಿಂಡಿ ಅಂತೀವಿ.
ಓಕೆ. ಹಾಂ ಹಾಂ ಓಕೆ.
ಈ ಕೇಕು ಸೂರ್ಯಕಾಂತಿ, ಕುಸುಬೆ, ಹುಚ್ಚೆಳ್ಳು, ಸಾಸಿವೆ, ಎಳ್ಳು ಇದೆಲ್ಲ ಏನಾಗುತ್ತೆ ಗೊಬ್ಬರಗಳಿಗೆ ಹೋಗುತ್ತೆ. ಮತ್ತೆ ಶೇಂಗಾ ಕೊಬ್ಬರಿ ಎರಡು ಎತ್ತುಗಳಿಗೆ, ಕುರಿಗಳಿಗೆ ಇದಕ್ಕೆಲ್ಲ ಬಳಸ್ತಾರೆ. ಇದನ್ನ ನೆನ್ಸಿಟ್ಬಿಡ್ತಾರೆ ಮೇಡಮ್. ಅವಕ್ಕೂ ಫ್ಯಾಟ್ ಕಂಟೆಂಟ್ ಬೇಕಲ್ವಾ, ಹಂಗಾಗಿ
ಹ್ಞೂ ಹ್ಞೂ ಇದು ನಾವು ನಾವು ಯೂಸ್ ಮಾಡ್ಬೋದಾ ಸರ್? ತಿನ್ಬೋದಾ?
ಸ್ವಲ್ಪ ಹಾರ್ಡ್ ಆಗಿರುತ್ತೆ ಮೇಡಮ್, ಬಟ್ ಟೇಸ್ಟ್ ಮಾಡ್ಬೋದು.
ಓಕೆ, ಟೇಸ್ಟ್ ಮಾಡ್ಬೋದು.
ಇದು ನೆನ್ನೆ ಎಲ್ಲ ರೆಡಿ ಆಗಿರೋದು ಒಂದು.
ಹ್ಞೂ ಹ್ಞೂ ಇದನ್ನೇನು ಅಡುಗೆಗೇನು ಬಳಸಲ್ಲ?
ಅಡುಗೆಗೆಲ್ಲ ಬಳಸಕ್ ಬರಲ್ಲ ಮೇಡಮ್.
ಓಕೆ. ಅಂದರೆ ಯಾವುದು ವೇಸ್ಟ್ ಆಗಲ್ಲ.
ಯಾವುದು ವೇಸ್ಟ್ ಇಲ್ಲ ಮೇಡಮ್. ಇಲ್ಲಿ ಪ್ರತಿಯೊಂದು ಅದರದೇ ಆದ ಮೌಲ್ಯ ಇಟ್ಕೊಂಡಿರುತ್ತೆ. ಇಲ್ಲಿ ಝೀರೋ ವೇಸ್ಟ್ ಕಾನ್ಸೆಪ್ಟ್ ಮೇಡಮ್ ನಮ್ಮ ಫ್ಯಾಕ್ಟ್ರಿ.
ಕಡಲೆ ಮಿಠಾಯಿ ಥರ ಇದೆ ಸರ್, ಅದೇ ಸ್ವೀಟ್ ಇಲ್ಲ.
ಅದಕ್ಕೆ ಚೂರು ಬೆಲ್ಲ ಹಾಕ್ಬಿಟ್ರೆ ಕಡಲೆ ಮಿಠಾಯಿನೇ ಮೇಡಮ್ ಅದು.
ಹಾಂ, ಏನು ಟೇಸ್ಟಿಯಾಗಿದೆ. ಓಕೆ.
ಅದೇ ಥರ ಅದು ಮೊನ್ನೆ ಹೋದ್ವಾರ ಮಾಡಿದ ಸಾಸಿವೆ ಮೇಡಮ್.
ಹ್ಞೂ
ಸಾಸಿವೆ ಹಿಂಡಿ ಇದು ಒಳ್ಳೆ ಗೊಬ್ಬರ.
ಹ್ಞೂ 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 ಓಕೆ.
ನಿಮ್ಮ ಕೈ ತೋಟಕ್ಕೆ ಬೇಕಿದ್ರೆ ಗೊಬ್ಬರ ಹಾಕ್ಬೋದು, ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ಸುಮಾರು ಕಡೆ ಕರ್ನಾಟಕದಿಂದ ಬೇರೆ ಬೇರೆ ಕಡೆಯಿಂದ ಬಂದು ರೈತರು ತಗೊಂಡೋಗ್ತಾರೆ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ಹಾ, ಇಲ್ಲಿಗೆ ಬಂದು ತಗೊಂಡೋಗ್ತಾರೆ.
ಓಕೆ. ಅಷ್ಟು ಡಿಮ್ಯಾಂಡ್ ಇದೆ ಅಂದಂಗೆ ಆಯಿತು ಹಿಂಡಿಗೆಲ್ಲ.
ತುಂಬಾ ಡಿಮ್ಯಾಂಡ್ ಇದೆ ಮೇಡಮ್. ಹೌದು, ಯಾಕಂದ್ರೆ ಇದು ಸ್ವಲ್ಪ ಎಣ್ಣೆ ಅಂಶ ಉಳ್ಕೊಂಡಿರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಗಿಡಗಳ ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ ಹ್ಞೂ ಓಕೆ, ಅದು ಆರ್ಗ್ಯಾನಿಕ್ ಆಗಿರುತ್ತೆ.
ಇದನ್ನೆಲ್ಲ ಪೌಡ್ರ್ ಮಾಡಿ ರಸಗೊಬ್ಬರ ಬದಲು ಇದನ್ನ ಬಳಸ್ತಾರೆ ಮೇಡಮ್. ಹೌದು, ಇದೇ ನಿಜವಾದ. ಇದನ್ನೆಲ್ಲ ಬಳಸಿದ್ರೇನೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ಸಾವಯವ ಕೃಷಿ ಆಗೋದು ಮೇಡಮ್.
ಹಾಗಾದರೆ ನಿಮ್ದು ಇಲ್ಲೆಲ್ಲ ಬಂದಿದ್ದೆಲ್ಲ ಹಿಂಡಿ ಎಲ್ಲ ಡೈರೆಕ್ಟ್ ಹೋಗ್ತಾ ಇರುತ್ತೆ.
ಹೋಗ್ತಾ ಇರುತ್ತೆ, ನಮ್ಮ ಎತ್ತುಗಳಿಗೂ ಬಳಕೆ ಆಗುತ್ತೆ.
ಹ್ಞೂ
ಮಿಕ್ಕಿದ್ದೆಲ್ಲ ಹೊರಗಡೆ ಮಾರಾಟ ಮಾಡ್ತೀವಿ ಮೇಡಮ್.
ಓಕೆ. ಬನ್ನಿ ಸರ್, ಅದು ಎಣ್ಣೆ ಆದ ನಂತರ ನೀವು ಸ್ಟಾಕ್ ಎಲ್ಲ ಇಟ್ಟಿರ್ತೀರಲ್ಲ, ಅದೇ ಸ್ಟಾಕ್ ಇದೆ ಇವಾಗ ಏನು ಎತ್ತ?
ಹಾಂ ಮೇಡಮ್.
ಹಾಯ್, ನಿಮ್ಮ ಮಗನಾ?
ಹಾಂ ಮೇಡಮ್, ಮಗ ಮಹಾವೀರ್ ಅಂತ.
ಓಹ್, ಎಷ್ಟು ಜನ ಮಕ್ಕಳು ಸರ್?
ಈ ಥರ ಮೇಡಮ್ ಇಬ್ರು ಮಕ್ಕಳು.
ಹ್ಞೂ.